ಮರಳುಗಾಡಿನ ನಾಡಾದ ರಾಜಸ್ಥಾನದಿಂದ ಹುಟ್ಟಿದ ಈ ಸಮುದಾಯ ದೇಶದ ಪ್ರತಿಯೊಂದು ಕೋನದಲ್ಲೂ ವ್ಯಾಪಾರ ಚಿಹ್ನೆ ಮೂಡಿಸಿದೆ. ಅವರ ಹೆಸರು ಮಾರ್ವಾಡಿಗಳು. ಹಣದ ಲೆಕ್ಕಾಚಾರ, ವ್ಯಾಪಾರ ಬುದ್ಧಿ ಮತ್ತು ದೂರದೃಷ್ಟಿಯಿಂದ ಇವರು ಭಾರತದ ಅಗ್ರ ಉದ್ಯಮಿಗಳ ಪಟ್ಟಿಯಲ್ಲಿ ಸದಾ ಮುಂಚೂಣಿಯಲ್ಲಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ತಿಳಿದುಕೊಳ್ಳೋದು ಮಾರ್ವಾಡಿಗಳ ಯಶಸ್ಸಿನ ಎಂಟು ಗುಟ್ಟುಗಳು. ಅವರು ಹೇಗೆ ಶೂನ್ಯದಿಂದ ಕೋಟ್ಯಾಧಿಪತಿಗಳಾದರು ಎಂದು, ಅವರಿಂದ ನಾವು ಏನು ಕಲಿಯಬಹುದು. ನೋಡಿ, ಕೇಳಿ ಮತ್ತು ಅರ್ಥ ಮಾಡಿಕೊಳ್ಳಿ. ಇದು ನಿಮ್ಮ ಜೀವನಕ್ಕೂ ಬದಲಾವಣೆ ತರಬಲ್ಲದು. ಮಾರ್ವಾಡಿಗಳು ವ್ಯಾಪಾರದಲ್ಲಿ ಒಂದು ಮೂಲ ಸೂತ್ರ ಪಾಲಿಸುತ್ತಾರೆ: ಹೆಚ್ಚು ಮಾರಾಟ ಮಾಡಿ, ಕಡಿಮೆ ಲಾಭ ಪಡೆದುಕೊಳ್ಳಿ, ಆದರೆ ಅದು ನಿರಂತರವಾಗಿರಲಿ. ಅವರ ಗುರಿ ಒಂದು ದಿನದ ಲಾಭವಲ್ಲ, ದಶಕಗಳ ಯಶಸ್ಸು. ಅವರು ತಿಳಿದಿದ್ದಾರೆ, ಗ್ರಾಹಕ ತೃಪ್ತಿ ಎಂದರೆ ಸ್ಥಿರ ವ್ಯಾಪಾರ. ಎರಡನೇದಾಗಿ, ಹಣದ ಮೇಲೆ ನಿಗಾ, ಲೆಕ್ಕಾಚಾರದ ಮಹತ್ವ ಮಾಡುವುದು. ಮಾರ್ವಾಡಿಯವರ ಜೀವನದ ಆಧಾರ ಲೆಕ್ಕ. ಅವರು ಒಂದು ರೂಪಾಯಿಯನ್ನು ವ್ಯರ್ಥ ಮಾಡುವುದಿಲ್ಲ. ಹೂಡಿಕೆ ಮಾಡುವ ಮೊದಲು ಪ್ರಶ್ನೆ ಮಾಡುತ್ತಾರೆ, ಈ ಹೂಡಿಕೆ ಮುಂದಿನ ಐದು ವರ್ಷದಲ್ಲಿ ಎಷ್ಟು ಲಾಭ ತರುತ್ತದೆ? ಅವರ ಬುದ್ಧಿ ಲೆಕ್ಕದಲ್ಲೂ ಹೃದಯದಲ್ಲೂ ನೆಲೆಸಿದೆ. ಮೂರನೇದಾಗಿ, ಹಂಚಿಕೆ ಮತ್ತು ನಿಗಾ, ಸಮರ್ಥ ನಿರ್ವಹಣೆ. ವ್ಯಾಪಾರದಲ್ಲಿ ಎಲ್ಲ ಕೆಲಸವನ್ನು ಸ್ವಂತ ಮಾಡಬೇಕೆಂದೇನಿಲ್ಲ. ಮಾರ್ವಾಡಿಗಳು ಬಲ್ಲರು, ಯಾರಿಗೇನು ಸೂಕ್ತ, ಆ ಕೆಲಸವನ್ನು ಅವನಿಗೆ ಕೊಡಬೇಕು. ಅವರ ಕುಟುಂಬ ಸದಸ್ಯರನ್ನು ಸವಾಲಿನ ಕಡೆ ಕಳಿಸುತ್ತಾರೆ, ಸುಲಭವಾದ ಕಡೆ ಅಲ್ಲ. ಯಾಕೆಂದರೆ ಕಷ್ಟದಲ್ಲಿ ಅನುಭವ ಹೆಚ್ಚು ಬೆಳೆದು ಬರುತ್ತದೆ. ನಾಲ್ಕನೇದಾಗಿ, ಆದಾಯವನ್ನು ಹೂಡಿಕೆ ಮಾಡಿ ಸಂಪತ್ತನ್ನು ವಿಸ್ತರಣೆ ಮಾಡುತ್ತಾರೆ. ಅವರು ವ್ಯವಹಾರದಿಂದ ಬಂದ ಲಾಭವನ್ನು ರಿಯಲ್ ಎಸ್ಟೇಟ್ ಅಥವಾ ಎಲ್ಲವೂ ಅವರಿಗೆ ಮಾಸಿಕ ಆದಾಯದ ಯಂತ್ರವಾಗುತ್ತದೆ. ಹೀಗೆ ಅವರು ಹಣವನ್ನು ನಿಲ್ಲಿಸದೆ ಹರಿಯುವ ಹೊಳೆ ನದಿಯಂತೆ ಹರಿಸುತ್ತಾರೆ. ಐದನೇದಾಗಿ, ಪ್ರೀತಿಯಿಂದ ದಿನವೂ ಕೆಲಸ ಮಾಡಿ. ಮಾರ್ವಾಡಿಗೆ ಕೆಲಸ ಎಂದರೆ ಕೇವಲ ಆದಾಯವಲ್ಲ, ಅದು ಜೀವನ ಶೈಲಿ. ಅವರು ಬೆಳಗ್ಗೆ ಎದ್ದ ಕೂಡಲೇ ತಮ್ಮ ಅಂಗಡಿಗೆ ಹೋಗುತ್ತಾರೆ. ಹಣಕ್ಕಿಂತಲೂ ಹೆಚ್ಚು ಕಾಳಜಿಯಿಂದ ಕೆಲಸ ಮಾಡುತ್ತಾರೆ. ಯಾಂತ್ರಿಕವಾಗಿ ಅಲ್ಲ, ಅದು ಅವರು ಹೃದಯದಿಂದ ಮಾಡುತ್ತಾರೆ. ಆರನೆಯದಾಗಿ, ಬೆಳವಣಿಗೆಗೆ ಕಾಯುತ್ತಾ ಕೂಡುವುದಿಲ್ಲ.
ಅವರು ಯಾವತ್ತೂ ಸ್ಥಿರರಾಗುವುದಿಲ್ಲ. ಮಾರ್ವಾಡಿಯ ಮನಸ್ಸು ಯಾವತ್ತೂ ಕೇಳುತ್ತದೆ, ಇನ್ನೇನು ಹೊಸದು ಮಾಡಬಹುದು? ಹೊಸ ಬ್ರಾಂಚ್, ಹೊಸ ಐಡಿಯಾ, ಹೊಸ ಹೂಡಿಕೆ ಇವೆಲ್ಲ ಅವರ ಬೆಳವಣಿಗೆಯ ಹೆಜ್ಜೆಗಳು. ಇನ್ನು ಏಳನೆಯದಾಗಿ, ಕಾರ್ಪೊರೇಟ್ ಸಂಸ್ಕೃತಿ ಕಲಿಯಿರಿ. ಅವರು ಕಾಲದೊಂದಿಗೆ ಬದಲಾಯಿಸುತ್ತಾರೆ, ಬದಲಾಗುತ್ತಾ ಹೋಗುತ್ತಾರೆ. ಹೊಸ ತಂತ್ರಜ್ಞಾನ, ಹೊಸ ವ್ಯವಸ್ಥೆ, ಹೊಸ ನಿರ್ವಹಣಾ ಶೈಲಿ ಇವೆಲ್ಲವನ್ನು ಸ್ವೀಕರಿಸುತ್ತಾ ಹೋಗುತ್ತಾರೆ. ಮಾರ್ವಾಡಿಗಳು ತಮ್ಮ ಉದ್ಯೋಗಿಗಳನ್ನು ಕುಟುಂಬದವರಂತೆ ಕಾಣುತ್ತಾರೆ. ಅದಕ್ಕಾಗಿ ಅವರ ಕಂಪನಿಗಳಲ್ಲಿ ನಿಷ್ಠೆಯು ಉಕ್ಕಿ ಹರಿಯುತ್ತದೆ. ಇನ್ನು ಎಂಟನೆಯದಾಗಿ, ಹೊಸ ಬೆಳವಣಿಗೆಗಳನ್ನು ತಪ್ಪಿಸಿಕೊಳ್ಳದೇ ಇರುವುದು. ಮಾರ್ವಾಡಿಗಳು ಬದಲಾವಣೆಯ ಹಾದಿಯನ್ನು ನೋಡುತ್ತಾ ಕಲಿಯುತ್ತಾರೆ. ಹೊಸ ತಂತ್ರಜ್ಞಾನ, ಹೊಸ ಮಾರುಕಟ್ಟೆ, ಹೊಸ ಪ್ರಸ್ತಾಪವನ್ನು ಇವುಗಳಲ್ಲಿ ಅವಕಾಶವನ್ನು ಹುಡುಕುತ್ತಾರೆ. ಅವರು ತಿಳಿದಿದ್ದಾರೆ, ಅವಕಾಶ ತಪ್ಪಿಸಿಕೊಂಡರೆ ಕಾಲ ಕಾದು ಕುಳಿತುಕೊಳ್ಳುವುದಿಲ್ಲ ಎಂದು. ಇನ್ನು ಮುಂದೆ ರಿಸ್ಕ್ ಸ್ವೀಕರಿಸುವವನಿಗೆ ಮಾತ್ರ ಗೆಲುವು. ಮಾರ್ವಾಡಿ ಯಶಸ್ಸಿನ ಅಡಿಪಾಯ ರಿಸ್ಕ್ ತೆಗೆದುಕೊಳ್ಳುವ ಧೈರ್ಯ. ಅವರು ಯಾವತ್ತೂ ಸುರಕ್ಷಿತ ಮಾರ್ಗವಲ್ಲ, ಸಾಧ್ಯತೆಯ ಮಾರ್ಗ ಆಯ್ಕೆ ಮಾಡುತ್ತಾರೆ. ಅದರಿಂದಲೇ ಅವರ ಹೆಸರು ಇಂದು ವಿಶ್ವದ ವ್ಯಾಪಾರದಲ್ಲಿ ಹೊಳೆಯುತ್ತಿದೆ. ಸ್ನೇಹಿತರೆ, ಮಾರ್ವಾಡಿಗಳು ನಮಗೆ ಕಲಿಸುತ್ತಾರೆ, ಹಣಕ್ಕಿಂತಲೂ ಮುಖ್ಯ ಬುದ್ಧಿ, ಅದಕ್ಕಿಂತಲೂ ಮುಖ್ಯ ನಿಷ್ಠೆ ಮತ್ತು ಅದಕ್ಕಿಂತಲೂ ಮುಖ್ಯ ಹೊಂದಿಕೊಳ್ಳುವ ಮನೋಭಾವ. ನೀವು ಉದ್ಯಮಿಯಾಗಬೇಕೆಂದರೆ ಇವರಿಂದ ಕಲಿಯಬೇಕು. ಕೆಲಸವನ್ನು ಪ್ರೀತಿಯಿಂದ ಮಾಡಬೇಕು. ಹಣ ನಂಬಿಕೆಯಿಂದ ಬರುವಂತೆ ಮಾಡುತ್ತದೆ. ಸ್ನೇಹಿತರೆ, ಇಂಥ ಇನ್ನಷ್ಟು ಪ್ರೇರಣಾದಾಯಕ ಕಥೆಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.